नमस्कार, Shiva News Channel मध्ये आपल्या सर्वांचे सहर्ष स्वागत. चला तर पाहूया आजच्या काही घडामोडी.
ಮಾಡಿದ್ರಿ ಅಲ್ಲೋ, ಯಾಕೆ ವಿಷ ತಗೋತಾನ? ಎದುರು ಸಂಬಂಧ ತಗೋತಾನ. ವಿಷ ತಗೊಳಕ ಕಾರ್ಖಾನೆ ಮಾಲೀಕರು ವಿಷ ತಗೋಬೇಕಾಗಿತ್ತು ಇವತ್ತ. ನೀವಲ್ಲ, ನಿಮ್ಮನ್ನ ಲೂಟಿ ಮಾಡಿರ್ತಕ್ಕಂಥವ್ರು ಎಷ್ಟೋ ವರ್ಷದಿಂದ ಆ ಕಾರ್ಖಾನೆ ಮಾಲೀಕರು ವಿಷ ತಗೊಳತ್ತೇಳಿ ಸ್ವಯಂ ಪ್ರೇರಿತ ಲಕ್ಷಾಂತರ ಜನ ಸೇರತ್ತೀರಿ. ಈ ಚಳವಳಿಗೆ ಧಕ್ಕೆ ಬರ್ತಕ್ಕಂಥ ಕೆಲಸ ಯಾರು ಮಾಡಬಾರ್ದು. ಇವತ್ತವ್ರೇನ ವಿಷ ತಗೊಂಡರು, ಇನ್ನು ಮುಂದೆ ಅವ್ರ ಹಾಸ್ಪಿಟಲ್ ಒಯ್ತಕ್ಕಂಥ ನಡೆದೈತಿ, ಕಾರ್ಯಕ್ರಮ ನಡೆದೈತೆ. ಇನ್ನು ಯಾವಾರೇ ಅಂತ ಘಟನೆ ಮಾಡ್ರೆ ನಮ್ಮ ಸಂಘಟನೆಗೆ ಸಂಬಂಧ ಇಲ್ಲ. ನಾನು ಕ್ಲಿಯರ್ ಆಗಿ ಹೇಳತ್ತನೋ, ಇಲ್ಲಿ ಕೂಡ ವಾಸ ಬರ್ತಾ ಇದೆ. ಈಗಾರು ಕಾರ್ಖಾನೆ ಮಾಲೀಕರು ಎಚ್ಚೆತ್ತುಕೊಳ್ಬೇಕು. ರೈತರು ಸಾಯ್ತಾ ಇದ್ದಾರು, ರೈತರಿಗೆ ತೊಂದರೆ ಕೊಡಕ್ ಹೋಗ್ಬೇಡ್ರಿ. ನಾವೇನು ಬಹಳ ರೇಟ್ ಕೇಳತ್ತಿಲ್ಲ. ಈಗಾಗಲೇ 3200 ರೂಪಾಯಿ ತಾವು ರೇಟನ್ನ ಕೊಡ್ತಕ್ಕಂಥ ಚಟುವಟಿಕೆ ಒಳಗೆ ಬಂದಿರಿ. ಇನ್ನು 200 ರೂಪಾಯಿ ಸಂಬಂಧ ವ್ಯವಹಾರ ಐತಿ. ಕಾರ್ಖಾನೆ ಮಾಲೀಕರು ನಮ್ಮನ್ನ ಕೊಂದು ನೀವು ಬದುಕಬೇಡ್ರಿ. ದಯವಿಟ್ಟು ಈ ಆಕ್ರೋಶ ನನ್ನ ಕಂಟ್ರೋಲ್ ಕೂಡ ಮೀರ್ತಾ ಇದೆ, ನಮ್ಮ ಗುರುಗಳ ಕಂಟ್ರೋಲ್ ಮೀರ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರ, ನೀವು ಬೆಲೆ ನಿಗದಿ ಮಾಡದ ಕಾರಣ. ನಾವೆಲ್ಲ ನಿಮಗೆ ಮತದಾನ ಮಾಡಿದೀವಿ, ಅಧಿಕಾರನ ಕೊಟ್ಟಿದ್ದೀವಿ. ಜಿಲ್ಲಾ ಉಸ್ತುವಾರಿ ಅವರೇ, ತಾವ ಈ ಜಿಲ್ಲೆ ಒಳಗದಿರಿ, ನಮ್ಮನ್ನ ಕೊಲ್ಲಾಕ್ ಹೋಗ್ಬೇಡ್ರಿ. ನಾವೇನು ಅನ್ಯಾಯ ಮಾಡಿಲ್ಲ. ಶ್ರಮ, ರಕ್ತ, ಬೆವರ ಸುರಿಸಿ ಕಬ್ಬು ಒಂದು ವರ್ಷ ಬೆಳೆದು ವರ್ಷಕ್ಕೆ ಒಂದ ಬೆಳೆ ಐತಿ. 3500 ರೂಪಾಯಿ ನಮ್ಮ ಬೆಲೆ. ಈಗಾಗಲೇ 3200 ರೂಪಾಯಿ ಕೊಡ್ತು ಅಂದ್ರೆ ಇನ್ನು 200 ರೂಪಾಯಿ ವ್ಯವಹಾರ ಐತಿ. ದಯವಿಟ್ಟು ಎಲ್ಲರಿಗೂ ವಾರ್ನಿಂಗ್ ಮಾಡ್ತೀವಿ, ಯಾರು ಅನಾಹುತ ಘಟನೆಯನ್ನು ಮಾಡ್ಕೋತಕ್ಕದ್ದಲ್ಲ. ಅದು ನಮ್ಮ ಸಂಘಟನೆ ತತ್ವ ಸಿದ್ಧಾಂತ ಅಲ್ಲ. ನೀವೇರೇ ಇಸ ತಗೊಂಡ್ರ ಬೆಲೆ ಸಿಗ್ತೈತೆ ಅನ್ನೋ ತಲೆಗಿನ ತೆಗಿರಿ. ಲಕ್ಷ ಸೇರಿರಿ, ನಾಳೆ ಬೇಕಾದ್ರೆ 10 ಲಕ್ಷ ಮಂದಿ ಸೇರೋನು, ಬೆಲೆ ತಗೊಳಿಕ್ ಸಾಧ್ಯ ಐತಿ. ನೋಡಿಲ್ಲ ಪಾಪ ವಕೀಲರ, ಪುಣ್ಯಾತ್ಮರ, ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಕೀಲರ ಬೈಕೌಟ್ ಮಾಡಿ ದಿವಸ ಬರತ್ತಾರ ನಿಮ್ ಸಂಬಂಧ. ಅಲ್ಲೋ ರಾಜ್ಯ ಹೆದ್ದಾರಿ ಬಂದ್ ಮಾಡುದು, ಜಿಲ್ಲೆ ವ್ಯಾಪಿ ಎಲ್ಲಾ ಹೆದ್ದಾರಿಗಳು ಬಂದಾಗ್ಯಾವ. ಯಾವ ಒಬ್ಬ ಉಡಾತನ ಮಾಡಿ ವಿಷ ತಗೊಂಡ್ರೆ ನಮ್ಮ ಇವತ್ತು ನಾನು ಜವಾಬ್ದಾರಿ ವ್ಯಕ್ತಿ ಇಲ್ಲಿ ರಾಜ್ಯಾಧ್ಯಕ್ಷ, ರಾಜ್ಯ ಗೌರವಾಧ್ಯಕ್ಷರು ನಮ್ಮ ಸನ್ಯಾಸಿಗೆ ಹೋದಾರ. ನಮ್ಮ ಹಿಂಬಾಲ ದೇವ್ರ ಬೆನ್ನತ್ತೈತೆ. ಸಾಕ್ಷಾತ್ ದೇವ್ರು ನಮ್ಮ ಜೊತೆ ಇದ್ದಾಗ ನೀವು ಯಾರು ಹೆದರ್ಬೇಕಾಗಿಲ್ಲ. ನಾವ ಕಾರ್ಖಾನೆ ಮಾಲೀಕರಿಗೆ ಹೆದರತ್ತಿಲ್ಲ, ನೀವ್ಯಾಕೆ ಸತ್ತು ಹೋದ್ರು? ಕಬ್ಬಿನ ಬೆಲೆ ನಿಗದಿ ಅವ್ರ ಮನೆದೇವ್ರು ಮಾಡ್ತಾರ. ಅವ್ರೇನು ಪುಕ್ಕಟ ಕೇಳತ್ತಿಲ್ಲ. 7-8 10 ವರ್ಷ ಆಯ್ತು, ಒಂದ ರೇಟ್.
ಕೊಟ್ಟಿರು, ಲೂಟಿ ಮಾಡಿದ್ರಿ. ನಾವ ನಮ್ಮ ರೇಟ್ ಎಲ್ಲ ಡಬಲ್ ತ್ರಿಬಲ್ ಆಗಿ ಕುಟುಂಬಗಳು ಬೀದಿಗೆ ಬಂದವು, ನಮ್ಮ ಕುಟುಂಬ ಆತ್ಮಹತ್ಯೆ ಮಾಡ್ಕೋತಾವು. ಒಂದು 3,500 ಬಿಲ್ ಕೊಡ್ರು ಅಂತ ಹೇಳತ್ತ ಅವ್ರಿಗೆ ಕೊಡ್ತಾರ ಅವ್ರ. ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ಬಂದಾರ, ಅವ್ರ ಜೊತೆ ಎಲ್ಲ ಒಡನಾಟ ಇದ್ದಿರ್ತಕ್ಕಂಥವ್ರು ಅದಾರ. ಸಾಹೇಬ್ರ ದಯವಿಟ್ಟ ನೀವು ಇಲ್ಲಿ IB ಒಳಗ ಹೋಗ್ರಿ, ಯಾಕಂದ್ರೆ ಇಲ್ಲಿ ಗಲಾಟೆ ಒಳಗ ಅದು ತೊಂದರೆ ಆಕತಿ. ತಾವು ಒಂದ್ 2-3 ತಾಸು ಕೂತು ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ದಯವಿಟ್ಟು, ಯಾಕಂದ್ರೆ ಇಲ್ಲಿ ಕದ್ದದ ಗಲಾಟೆ ಆಕೈತಿ, ಫೋನ್ಯಾಗ ಮಾತಾಡೋದು ತೊಂದರೆ ಆಕೈತಿ. ಅವರ ನಮ್ಮ MP ಅವ್ರದವ್ರ ನಮ್ಗೆ ಹಕ್ಕೈತಿ ಅವ್ರದ್ದು. ಯಾಕಂದ್ರ ದಯವಿಟ್ಟು ಶಾಂತರಾಗ್ರಿ. ಯಾರು ಕೂಡ ನಿಮ್ಗೆ ಯಾಗಿಂದ್ರ ಹೇಳತ್ತನ, ಬೇಕಾದ್ರೆ ಹಿಂದೆ ನಿಲ್ಲಕ್ ಜಾಗ ಐತಿ, ಉಸಿರಾಡ್ಸಕ್ ತ್ರಾಸ ಆಗತೈತಿ, ಅಲ್ಲಿ ಹೋಗಕ್ ತಯಾರಿಲ್ಲ ನೀವು ಯಾರು. ದಯವಿಟ್ಟು ಅವ್ರ ಜೊತೆ ಯಾರು ಅದನ್ನ ಪೈಜನ್ ತಗೊಂಡವ್ರ ಜೊತೆ ಒಂದು 8-10 ಜನ ನಮ್ಮ ರೈತರು ಹೋಗಿ ಅವ್ರ ರಕ್ಷಣೆ ಮಾಡ್ತಕ್ಕಂಥ ಚಟುವಟಿಕೆ ಮಾಡಬೇಕು. ಪೊಲೀಸ್ ಇಲಾಖೆ ಕೂಡ ಅಲ್ಲಿ ಹೋಗ್ಬೇಕು. ಪೊಲೀಸ್ ಇಲಾಖೆ ಕೂಡ ವಿನಂತಿ ಏನ್ ಮಾಡ್ತಾ ಇದ್ದೀವಿ, ಜಿಲ್ಲೆ ವ್ಯಾಪಿ ಚಳವಳಿ ರಸ್ತೆಗೆ ಬಂದರು ಬರೀ ನಮ್ಮ ಸಾರ್ವಜನಿಕರಿಗೆ ಎಷ್ಟ ಪ್ರಾಬ್ಲಮ್ ಆಗತೈತಿ. ಪ್ರಭಾಕರ್ ಕೋರೆ ಅವರೇ, ಕತ್ತಿ ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಅವರೇ, ನಿಮ್ಮ ಹಣ ರೊಕ್ಕ ನಿಮ್ಮ ಸೌಕರ್ಯಕ್ಕೆ ಇವತ್ತು ರೈತರ ಗೋರಿ ಮೇಲೆ ಆಗ್ಬಾರ್ದು, ಕಬ್ಬು ಬೆಳೆಗಾರರ ರಕ್ಷಣೆಗಾಗಿ ಆಗ್ಬೇಕು. ರೈತರನ್ನ ಕೊಂದು ನೀವು ಬದುಕಿದ್ರೆ ನಿಮಗೆ ಮರ್ಯಾದಿಲ್ಲ, ಈ ಅಧಿಕಾರಕ್ಕೂ ಮರ್ಯಾದಿಲ್ಲ, ಎದಕ್ಕೂ ಮರ್ಯಾದಿಲ್ಲ ಅನ್ನುವಂಥದನ್ನ ತಮಗ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಸಾಯಂಕಾಲ ಒಳಗಾಗಿ ಜಗದೀಶ್ ಶೆಟ್ಟರ್ ಸಾಹೇಬರು MP ಅವರು ಇಲ್ಲೇ ಬಂದರು, ಅವ್ರ ಜೊತೆ ಮಾಡಿ ಬಿಲ್ ಘೋಷಣೆ ಮಾಡ್ಕೊಂಡನ ಅವರ ನಾವ ನೀವು ಎಲ್ಲರೂ ಕೂಡ ಖುಷಿಯಾಗಿ ಇವತ್ತ ಮನೆಗೆ ಹೋಗಿ ನಾಳೆ ಬೆಳಿಗ್ಗೆ ಕಾರ್ಖಾನೆ ಚಾಲೂ ಆಗ್ಬೇಕಾಗಿ ನಮಗದು ಕೂಡ ಗೊತ್ತೈತೆ. ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತೇಳಿ ಕೂಡ ಸರ್ ನಾವ್ಯಾರು ಹೋರಾಟ ಮಾಡತ್ತಿಲ್ಲ. 7-8 ವರ್ಷದಿಂದ ಮೋಸ ಮಾಡಿರಿ, ವರ್ಷ 100-100 ಕೊಟ್ಟರೆ ಇವತ್ತು ಹೋರಾಟ ಮಾಡೋ ಅವಶ್ಯಕತೆ ಬರ್ತಿರ್ಕಿಲ್ಲ. 5 ರೂಪಾಯಿ ಕೂಡ ಹಾಕಿಲ್ರಿ ಇವ್ರ. ಇವ್ರ ರೇಟ್ ಹೆಚ್ಚಾಗಿದ್ದು ಗೊತ್ತಿಲ್ರಿ. ಗೊಬ್ಬರ ನಿನ್ನೆ ಮೊನ್ನೆ ಎಷ್ಟೆಷ್ಟು 300-300 ರೂಪಾಯಿ ರೇಟ್ ಜಾಸ್ತಿ ಆದ್ರಿ. ರಾಜ್ಯದಾಗ ಪುಣ್ಯಕ್ಕಿದೊಂದು ಕಬ್ಬು ಬಿಟ್ರ ಬೇರೆ ಯಾವ ಬೆಳೆ ಉಳಿದಿಲ್ಲ. ಆ ಪುಣ್ಯಾತ್ಮ ರಾಜ್ಯದ ಮುಖ್ಯಮಂತ್ರಿ ಪರಿಹಾರ ಕೂಡ ಕೊಟ್ಟಿಲ್ಲ. ಎಲ್ಲದ್ರಲ್ಲಿ ಸಂಕಷ್ಟದಾಗದು ಏನೋ ಒಂದ್ 200-300 ರೂಪಾಯಿ ಲಾಭ ಮಾಡಿದ್ವು ಹತ್ರ ನಮ್ಮ ಮಕ್ಕಳ ಕುಟುಂಬ ನೋಡ್ಕೋಬಹುದು ಅಂತ ಭಿಕ್ಷಾ ಬೇಡದಂಗ ಆಗತೈತಿ ಇವತ್ತು. ಅಲ್ಪ ಕಾರ್ಖಾನೆ ಒಳಗೆ ಬಾಯಿ ಪ್ರಾಡಕ್ಟ್ ನೂರಾರು ಉತ್ಪಾದನೆ ಮಾಡ್ತೀರ, ಒಬ್ಬರೇ ಕಾರ್ಖಾನೆ ಮಾಲೀಕ್ ಕಿಸಾ ತಗೊಂಡಿದ್ದ ಇತಿಹಾಸ ಐತಿ. ನಾವೆಲ್ಲ ಅರ್ಧ ಗಂಟೆಗೆ ಒಬ್ಬ ರೈತರ ಆತ್ಮಹತ್ಯೆ ಮಾಡ್ಕೋತು. ದಯವಿಟ್ಟ ಕಾರ್ಖಾನೆ ಮಾಲೀಕರಲ್ಲಿ ಎಚ್ಚರಿಕೆ. ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಇದ್ರ ಮುಖಾಂತರ ಗಮನ ಕೊಡಬೇಕು. ತಾವು ಯಾಕೆ ಹಗುರವಾಗಿ ನಮ್ಮನ್ನ ನೋಡ್ತಾ ಇದ್ರೆ ನಮಗ್ ಗೊತ್ತಾಗ್ತಾ ಇಲ್ಲ. ನನ್ನ ಪ್ರತಿನಿತ್ಯ ಬಂದಾಗಿಂದ್ರ ಜಿಲ್ಲಾ ಉಸ್ತುವಾರಿ ಬರಬೇಕು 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 ದಿಲ್ಲಿದ್ದು ಹೋಗೋತು.
ದಯವಿಟ್ಟು ದಿಲ್ಲಿಗೆ ಹೋಗ್ಲಿ, ಅಮೆರಿಕಕ್ಕೆ ಹೋಗ್ಲಿ, ಅವರ ಈ ಯಾರು ಸಾಕಷ್ಟು ಪ್ರತಿನಿಧಿಗಳು ಅದಾರ, ಕಾರ್ಖಾನೆ ಮಾಲೀಕರನ್ನ ಕರೆಸಿ, ಇಲ್ಲ ಜಿಲ್ಲಾಧಿಕಾರಿ ಅವ್ರ ಕರೆಸಿ. ಮೊನ್ನೆ ನಾವು ಬಂದಿಲ್ಲ ಜಿಲ್ಲಾಧಿಕಾರಿ, ಈಗ 3200 ರೂಪಾಯಿ ಬಂದವ್ರು, ಇನ್ನು 200 ರೂಪಾಯಿ ಸಂಬಂಧ ಜಗಳಾಡತ್ತು. ಇಲ್ಲ ನಮ್ಮ MP ಅವ್ರದವರು ಈಗ ಬರ್ಲಿ, ಚರ್ಚೆ ಮಾಡ್ಲಿ. ಯಾಕಂದ್ರ ಇದು ಉಡಾಪಿತನವನ್ನ ಕಾರ್ಖಾನೆ ಮಾಲೀಕರು ಬಿಡ್ರಿ. ಇಲ್ಲ ಅಂದ್ರ ಇವತ್ತೇನಾರ ಬರ್ಲಿಲ್ಲ ಅಂದ್ರ ನಾವು ನಿಮ್ ಮನೆಗೆ ಹಲಿಗೆ ತಗೊಂಡ್ಬರ್ತು ಹೋಗೋತು ಬಂದ ಕಬ್ಬಿನ ಬಿಲ್ ಕೊಡಮಟ ಬಿಡು ಮಕ್ಕಳಲ್ಲ ನಾವ ಹೋಗೋತು. ಯಾಕಂದ್ರ ನಾವ ನಿಮ್ಗ ಕಬ್ಬು ಕಳ್ಸತ್ತು, ಬೆಳೆದವ್ರು ನಾವದು, ನೀವು ಬೆಳೆದಿಲ್ಲ ಕಬ್ಬು ನಮ್ಮದೈತಲ್ಲ. ಅದಕ್ಕಾಗಿ ದಯವಿಟ್ಟ ಎಲ್ಲ ಕಾರ್ಖಾನೆ ಮಾಲೀಕರು, ಇವತ್ತೊಬ್ಬ ರೈತಿಲಿ ಪಾಯ್ಸನ್ ತಗೊಂಡ ಆ ಕುಟುಂಬದ ಗತಿ ಏನು ಇವತ್ತು ಪುಣ್ಯಕ್ಕ ದೇವರಲ್ಲಿ ಬೇಡ್ಕೊಂತು ಆ ಕುಟುಂಬ ಅವಾಗೇನು ಕೂಡ ಆಗ್ಬಾರ್ದು. ಯಾಕಂದ್ರೆ ನಾಳೆ ಅವ್ರ ತಾಯಿ ತಂದೆ ಮಕ್ಕಳ ಏನೇನೈತಿ ಪರಿಸ್ಥಿತಿ ಯಾರಿಗ್ ಗೊತ್ತಿರ್ತೈತೆ. ಅದಕ್ಕಾಗಿ ಅಂತ ಕೆಲಸಕ್ಕ ನಿಮ್ಮ ಕೈ ಮುಗಿದು ಕಾಲು ಬೀಳ್ತನೋ ಅದ್ರ ಅವಶ್ಯಕತೆ ಇಲ್ಲ. 1 ಲಕ್ಷ, 10 ಲಕ್ಷ, 20 ಲಕ್ಷ ತೇರು ಸೇರುನು ಈ ರಾಜ್ಯದ ಮುಖ್ಯಮಂತ್ರಿ ಹಣಿಬಾರನ್ನು ಬರೀನು, ಕಬ್ಬು ಬೆಳೆಗಾರ ಹಣಿಬಾರ ಬರೀನು. ದಯವಿಟ್ಟು ಯಾರು ಕೂಡ ಇಂಥ ಹಾದಿಗೆ ಇಳಿಬೇಡ್ರಿ ಅಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ತಮಗೆಲ್ಲರಿಗೂ ಕೂಡ ಶಾಂತರಾಗಿ ಕೂಡ್ಬೇಕು. ಈ ಆಂಬ್ಯುಲೆನ್ಸ್ ಹಾದಿ ಬಿಡಾಕ್ರು ಹೋಗೈತೆ.
ಆಂಬ್ಯುಲೆನ್ಸ್ ದಾರಿ ಬಿಡ್ರಿ ತಮ್ಮ, ಅಲ್ಲಿ ಆಂಬ್ಯುಲೆನ್ಸ್ ಬಿಟ್ಟು ಕಳಿಸ್ರಿ, ಬಿಟ್ಟು ಕಳಿಸ್ರಿ. ವಕೀಲರು ಮುಗಿಸ್ಬಿಡೋಣ ಒಂದ್ 5 ನಿಮಿಷ. ವಕೀಲ್ ಇನ್ನೊಬ್ರು ಯಾರು ವಕೀಲರು ಮಾತಾಡ್ತೀರಿ, ಮುಗಿಸ್ಬಿಡೋಣ. ಅಧ್ಯಕ್ಷರ ಒಂದ್ ನಿಮಿಷ.